ನಮಸ್ಕಾರ ನ್ಯೂಸ್ ಲೆವೆನ್ ಕರ್ನಾಟಕಕ್ಕೆ ಸ್ವಾಗತ ನಾನು ಥಾನಮ್ಮ ಕ್ಯಾಂಡಲ್ ಮಾರ್ಚ್ ಮುಖಾಂತರ ಶ್ರದ್ಧಾಂಜಲಿಯನ್ನು ಅರ್ಪಿಸಲು ಬಂದಿದ್ದೇವೆ ಎಲ್ಲರೂ ಒಂದು ನಿಮಿಷ ಮೌನವಾಗಿ ಶಾಂತಿಯನ್ನು ಆಚರಿಸಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಬೇಕಂತ ಕೇಳಿಕೊಳ್ತೇನೆ

साहित गुल खंडनीय धर्म सांस्कृति ಭಾರತ ಇವತ್ತಿನ ಎಲ್ಲರೂ ಒಂದು ಜನರು ಇವತ್ತಿನ ದಿವಸ ಆ ಉಗ್ರತೆಯನ್ನು ಖಂಡಿಸ್ತದೆ ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಮಾಡಬೇಕಂತ ಜಯ ನೆರವಾಗ हम यहाँ पर देखते हैं किनर मुर्दाबाद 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 पाकिस्तान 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 मुर्दाबाद मुर्दाबाद पाकिस मुरदाबाद मुर्दाबाद ಇಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಲ್ಪಸಂಖ್ಯಾತ ವಿಭಾಗದ ವತಿಯಿಂದ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ आज हमें कश्मीर के पलगाम में जो पाकिस्तान नाम ने अमायक लोगों को मारा है उसके वास्तव में गांधी चौक से अंबेडकर सर्कल तक कैंडल मैच हैं में ये पाकिस्तान को नीच पाकिस्तान को हमारे प्रधानमंत्री उनको सबक सिखाना अच्छे से सात बार उन्होंने आठ बार ये जो आतंकवादी करते हैं उनको घर में घुस को उन्होंने क्यों गोली सी मारे वैसा उनको गोली सी मारना ये बारे बार बारे बार ये हमारे देश के लोग हमारे लोग प्रवास को गए टूर को गए उनको जाकर गोली मारते है बच्चे है आदमिया है बाइका है कौन सी भी जात का रहता कि उन्हें आतंकवादी उसे मारना आतंकवादी को जात नहीं रहती उन्हें कहा भी रहता कि उसके घर में उसको मार दिया उन्हें बिल में छुपया तो भी उसे मारना ये हमारी सरकार है मिंट्री वाले कभी ज्यादा भर लेना बीजेपी सरकार उन्होंने नहीं भर ले रहे है चार बरस पांच बरस कॉन्ट्रेक्ट बेसिक कर रहे हो नहीं करना उनको कंटिन्यू लेना हमारी मिंट्री है हमारे देश के वास्तव हमारी जान देते हैं उन्होंने हमारे वास्तर उन्होंने कहा भी रहते घुष को जने मारे उनको कश्मीर में उनको हमें श्रद्धांजलि देने आज तो है। का आज यहाँ अम्बेडकर सर्कल धर्म पूछ को मारे उन्हें वो कौन मारने वाले धर्म नहीं रहता उन्हें कहाँ भी रहता उसके घर में घुस को मारन दिया ये मोदी गवर्नमेंट आठ से दस अटैक हुए हैं मोदी गवर्नमेंट वाले मिंट्री को ज्यादा करना मिंट्री में अपार्टमेंट लेना उनको ट्रेनिंग देना इनो क्या अपने घर का पैसा ला रहे क्या हमारा टैक्स हमारा हमारे हमारे लोग जान गए ये जान वाले क्या करते हैं ये जान वाले को ज्यादा ज्यादा उनको ये करना हेल्प करना ದಿನ ಹಿಂದೆ ನಡೆದಂತಹ ಜಮ್ಮು ಕಾಶ್ಮೀರದ ಉಗ್ರರ ದಾಳಿ ಏನಾಗಿತ್ತು ಅದರ ವಿರುದ್ಧ ನಮ್ಮ ಪಕ್ಷದ ವತಿಯಿಂದ ನಮ್ಮ ಪಕ್ಷದ ಹಿರಿಯರಾದಂತಹ ಅಮಿತ್ ಮುಷ್ರಫ್ ಅವರ ಮತ್ತು ನಮ್ಮ ಅಧ್ಯಕ್ಷರೂ ಆದಂತಹ ಬಾಗ್ಮೋರಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತು ಪಂಜಿನ ಮೆರವಣಿಗೆಯನ್ನು ಗಾಂಧಿ ಚೌಕ್ನಿಂದ ಅಂಬೇಡ್ಕರ್ ಸರ್ಕಾರವರೆಗೂ ನಾವು ಏನು ಪಂಜಿನ ಮೆರವಣಿಗೆ ಇಟ್ಕೊಂಡಿದ್ವಿ ಈಗ ನಾವು ಏನು ಈ ಪಾಕಿಸ್ತಾನ ಈ ಉಗ್ರರ ಕೃತ್ಯ ಏನಿದೆ ಅವರ ವಿರುದ್ಧ ನಾವು ಹೋರಾಡೋದಕ್ಕೋಸ್ಕರ ನಾವು ನಮ್ಮ ಪಕ್ಷದ ವತಿಯಿಂದ ನಾವು ಇವತ್ತು ಈ ಪಂಜಿನ ಮೆರವಣಿಗೆಯನ್ನು ನಾವು ಇಟ್ಕೊಂಡಿದ್ವಿ ನಾವು ಗಾಂಧಿ ಇಂದ ಹಿಡಿದು ನಾವು ಅಂಬೇಡ್ಕರ್ ಸರ್ಕಲ್ನವ್ರಿಗೂ ಇಟ್ಕೊಂಡಿದ್ದೀವಿ ಇದು ಒಂದು ಬಿ ಜೆ ಪಿ ಸರ್ಕಾರದ ಕೇಂದ್ರ ಸರ್ಕಾರದ ಒಂದು ವಿಫಲತೆಯನ್ನು ಏನು ನಮ್ಮ ಭದ್ರತೆಯ ವಿಫಲತೆ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಯಾಕೆಂದರೆ ಹಿಂದೇನೂ ಅವರ ಸರ್ಕಾರದಲ್ಲಿದ್ದಾಗ ಮೊನ್ನೆನೂ ಕೂಡ ಅವು ಪುಲ್ವಾಮಾ ಒಂದು ಏನು ಆಡ್ ದಾಳಿ ಆಗಿತ್ತು ಇವತ್ತಾಗಿರ್ಬೋದು ನಿಜವಾಗ್ಲೂ ಒಂದು ಭದ್ರತೆ ವಿಫಲ ಆಗಿದೆ ಅಂತ ನಿಮ್ಮ ಮುಖಾಂತರ ಈ ಸಂದರ್ಭದಲ್ಲಿ ಹೇಳಕ್ ನನಗೆ ಇವತ್ತು ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ನರೇಂದ್ರ ಮೋದಿಜಿ ಅವರಿಗೆ ಮೂರು ಪ್ರಶ್ನೆ ಇಡ್ತಾ ಇದ್ದೀನಿ ಇದರದ ಉತ್ತರ ಇಡೀ ದೇಶದ ನೂರ ಕೋಟಿ ಜನರು ಕೇಳ್ತಾ ಇದ್ದಾರೆ ಅವರೇ ಎರಡ್ ಸಾವಿರದ ಹದಿನಾಲ್ಕರ ಪೂರ್ವದಲ್ಲಿ ಆಗಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರಿಗೆ ಅವರು ಸಾರ್ವಜನಿಕ ಭಾಷಣದಲ್ಲಿ ಕೇಳಿದ್ರು ಭಾರತ ದೇಶದ ಸೀಮಾ ಬಾರ್ಡರ್ ಬಾರ್ಡರ್ ಎಲ್ಲ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿ ಇತ್ತು ಮತ್ತು ಕೇಂದ್ರ ಸರ್ಕಾರದ ಎಲ್ಲ ಈ ಭಾರತ ದೇಶದ ಹಣಕಾಸಿನ ವ್ಯವಹಾರ ಪ್ರಧಾನಮಂತ್ರಿ ಕೈಯಲ್ಲಿ ಇತ್ತು ಹಾಗಾಗಿ ಈ ಕೇಂದ್ರ ಸರ್ಕಾರ ಈಗಿರುವ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಜಿ ಅವರು ಅಮಿತ್ ಶಾ ಜಿ ಚಾಣಾಕ್ಷ್ಯ ಬರೀ ಚುನಾವಣೆಗೆ ಚಾಣಾಕ್ಷ್ಯ ಮಾತ್ರ ಅವರು ಆಗಿದಾರೆಯೋ ಏನು ಈ ದೇಶದ ಸುರಕ್ಷೆಗೆ ಚಾಣಾಕ್ಷ್ಯ ಆಗಿದ್ದಾರೆ ಅಂತ ನನ್ನ ಪ್ರಶ್ನೆ ಒಂದೇದು ಎರಡನೇದು ನನ್ನ ನರೇಂದ್ರ ಮೋದಿಜಿ ಅವರಿಗೆ ನನ್ನ ನೇರ ಪ್ರಶ್ನೆ ಏನಿದೆ ಅಂತಂದ್ರೆ ಬಾರ್ಡರ್ ಕ್ರಾಸ್ ಮಾಡಿ ಐವತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ಯಾವ ತರ ಆತಂಕವಾದಿಗಳು ರಾಜಾರೋಷವಾಗಿ ಬಂದಿದ್ದಾರೆ ಮತ್ತು ಅಟಹಾಸ ಮೆರೆದಿದ್ದಾರೆ ಅಮಾಯಕ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ಮಾಡಿದ್ದಾರೆ ಆ ವೇಳೆಯಲ್ಲಿ ನಮ್ಮ ದೇಶದ ಬಿ ಎಸ್ ಎಫ್ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇಂಟೆಲಿಜೆನ್ಸ್ ಬ್ಯೂರೋ ಸಿ ಐ ಎಸ್ ಎಫ್ ಆರ್ಮಿ ಮಿಲಿಟರಿ ಇವೆಲ್ಲ ಇದು ಎಲ್ಲ ಬಿಟ್ಟು ಎನ್ ಐ ಎ ಇವೆಲ್ಲ ಬಿಟ್ಟು ನರೇಂದ್ರ ಮೋದಿಜಿ ಅವರು ಅತಿ ಆಪ್ತ ತೊಟ್ಟಲು ಕೂಸಾದ ಅಜಿತ್ ದೋವಲ್ ಅಲಿ ಎಲ್ಲೇ ಇತ್ತು ಒಂದು ತಾಸ ಈ ದೇಶದ ಸೈನ್ಯ ಏನು ಮಾಡ್ತಾ ಇದ್ದು ಈ ಪ್ರಶ್ನೆಗೆ ಉತ್ತರ ಈ ರಾಷ್ಟ್ರದ ಪ್ರತಿಯೊಂದು ನಾಗರಿಕರು ಈ ಮಾಧ್ಯಮದ ಮುಖಾಂತರ ಕೇಳಿಕೆ ಬಯಸ್ತಾ ಇದೆ ಮತ್ತು ಅದಲ್ಲದೆ ಈ ಆತಂಕವಾದಿ ನನ್ನ ಮಕ್ಕಳಿಗೆ ಆ ವೆಪನ್ಸ್ ಹೈಲಿ ಹೈಟೆಕ್ ಹೈಟೆಕ್ ವೆಪನ್ಸ್ ಅವರು ಎಂ ಫಿಫ್ಟಿ ಟೂ ರೈಫಲ್ಸ್ ಎ ಕೆ ಫೋರ್ಟಿ ಸೆವೆನ್ ಅವರು ಎಲ್ಲಿಂದ ಆಯಾತ ಮಾಡಿದ್ರು ಆ ಸೆಕ್ಯೂರಿಟಿ ಲ್ಯಾಬ್ಸ್ ಯಾವ ತರದಾಗಿದೆ ಇವೆಲ್ಲ ಯಕ್ಷ ಪ್ರಶ್ನೆಗಳದಾವ ಕೇವಲ ಕ್ಯಾಂಡಲ್ ಮಾರ್ಚ್ ಮಾಡೋದ್ರಿಂದ ಧಿಕ್ಕಾರ ಕೂಗುವುದರಿಂದ ಈ ದೇಶಕ್ಕೆ ಶಾಂತಿ ಸೌಾರ್ತೆ ಸಿಗುವುದಿಲ್ಲ ಹತ್ತೊಂಬತ್ ನೂರ ಎಪ್ಪತ್ತೊಂದರ ಮಾದರಿಯಲ್ಲಿ ಇಂದಿರಾ ಗಾಂಧಿ ದಿವಂಗತ ಇಂದಿರಾ ಗಾಂಧಿ ಅವರು ಪಾಕಿಸ್ತಾನಕ್ಕೆ ಯಾವ ತರಹದ ಪಾಠವನ್ನು ಕಲಿಸಿದ್ರು ಅದೇ ರೀತಿ ಈ ನರೇಂದ್ರ ಮೋದಿ ಸರ್ಕಾರ ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತವಾಗಬಾರದು ನರೇಂದ್ರ ಮೋದಿ ಸರ್ಕಾರ ಅವರೇ ನರೇಂದ್ರ ಮೋದಿ ಅವರು ಪಾಕಿಸ್ತಾನದ ಏಕ್ ಅಗರ ಆತಂಕವಾದಿ ಅಗರ ದೇಶಕ್ಕೆ ಏಕ್ ನಾಗರಿಕ ಮಾರಿಂಗ ತೊ ಹಾಸ್ಕೆ ದಸ್ ನಾಗರಿಕ ಅಂತ ಅಂತೇಳಿ ಅವರು ಘಂಟಾ ಘೋಷವಾಗಿ ಹೇಳಿದ್ರು ಇವತ್ತು ಬರೇ ಸರ್ಜಿಕಲ್ ಸ್ಟ್ರೈಕ್ ವಾಟರ್ ಬಾಂಬ್ ಮೀಡಿಯಾ ಬಾಂಬ್ ಮತ್ತು ಕೆಲವು ದಲಾಲ ನನ್ನ ಮಕ್ಕಳು ಮೀಡಿಯಾದವರು ನಿನ್ನೆ ರಾತ್ರಿದಿಂದ ಬಹಿರಂಗವಾಗಿ ಏಕ್ ಒನ್ ವೇ ನ್ಯೂಸ್ ಹೊಡಿತಾ ಇದ್ದಾರೆ ತಪ್ಪು ಸಂದೇಶನ್ನು ಈ ದೇಶಕ್ಕೆ ಕೊಡ್ತಾ ಇದ್ದಾರೆ ಆ ಮಾಧ್ಯಮದವರಿಗೂ ನಾನು ನೇರ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಆತಂಕವಾದಿಗಳಿಗೆ ಯಾವ ಜಾತಿ ಧರ್ಮ ಇರಲ್ಲ ಅವ್ರದ್ದು ಜಾತಿ ಧರ್ಮ ಒಂದೇ ದೇಶದಲ್ಲಿ ಅಶಾಂತಿ ಉಂಟು ಮಾಡುವುದು ಸಾರ್ವಜನಿಕ ನರ್ಸಂಗಾರ ಮಾಡುವುದು ಮಾನವೀಯ ಕುಲಕ್ಕೆ ಅಶಾಂತಿ ಉಂಟು ಮಾಡುವುದು ಒಂದೇ ಒಂದು ಅವ್ರದ್ದು ಜಾತಿ ಇರ್ತದೆ ಹಾಗಾಗಿ ಮತ್ತು ಅದಲ್ಲದೆ ಈ ಜಿಲ್ಲೆಗೆ ನಗರಕ್ಕೆ ಬಂದಿದ್ದ ಹೇಳಲಿಕ್ಕೆ ಬಯಸ್ತೀನಿ ಈ ಬಿಜಾಪುರ ನಗರದ ಒಂದು ನಾಯಿ ಮತ್ತು ಶಿವಮೊಗ್ಗದ ಒಂದು ನಾಯಿ ಆ ಅಟ್ಯಾಕ್ ಆಗಿದ್ದು ಆತಂಕವಾದಿಗಳದ ಅಟ್ಯಾಕ್ ಆಗಿದ್ದು ಕಾಶ್ಮೀರ ರಾಜ್ಯದ ಪಹಲ್ಗಾಮ ಜಿಲ್ಲೆಯಲ್ಲಿ ಆದರೆ ಈ ಇಬ್ರು ನಾಯಿಗಳು ಬಿಜಾಪುರ ನಗರದ ನಾಯಿ ಒಬ್ಬ ಒಬ್ಬ ಶಿವಮೊಗ್ಗದ ನಾಯಿ ಅವರಿಬ್ಬರು ಯಡಿಯೂರಪ್ಪನ ಮಕ್ಕಳ ಮೇಲೆ ಯಡಿಯೂರಪ್ಪನ ಮೇಲೆ ಗೂಬೆ ಕೂಡಿಸ್ತಾ ಇದ್ದಾರೆ ನನಗೆ ಇದು ಆಶ್ಚರ್ಯ ಆಗ್ತಾ ಇದೆ ಅಟ್ಯಾಕ್ ಆಗಿದ್ದು ಕಾಶ್ಮೀರ್ನಾಗ ಮಾಡದವರು ಪಾಕಿಸ್ತಾನದವರು ಈ ಬಿಜಾಪುರ ನಾಯಿ ಅವ್ರ ಹೆಸರಲ್ಲೇ ವೈಕುಳಿಕತನ ಇನ್ನೊಬ್ಬ ಬಿಜಾಪುರ ನಾಯಿ ಮುಸಲ್ಮಾನರ ಬಗ್ಗೆ ವೈಕುಳಿಕತನ ನನ್ನ ಮಗನೇ ನಿನಗ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಟ್ಯಾಕ್ ಆಗಿದ್ದು ದೇಶದ ಆಂತರಿಕ ಸುರಕ್ಷೆಗೆ ದೇಶದ ಆಂತರಿಕ ಭದ್ರತೆಗೆ ಹಾಗಾಗಿ ನನ್ನ ಮಕ್ಕಳೇ ಮುಗುಳಿ ಮುಚ್ಕೊಂಡು ದೇಶದ ಸುರಕ್ಷೆಗಾಗಿ ಮಾತನಾಡಲಿಕ್ಕೆ ನಿನಗ ಈ ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಬಯಸ್ತೀನಿ ಧನ್ಯವಾದ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಲೆವೆನ್ ಕರ್ನಾಟಕ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಒತ್ತಿರಿ